ಪಾಂಗಳ ನಿವಾಸಿ soujanya ಅಪಹರಣಕ್ಕೊಳಗಾಗಿ, ಮಾಸ್ ರೇಪ್ಗೊಳಗಾಗಿ ಕೊಲೆಗೈಯಲ್ಪಟ್ಟಂತಹ ದುರ್ದೈವಿ ಹೆಣ್ಣುಮಗಳು ಸುಮಾರು ಹನ್ನೆರಡು ವರ್ಷಗಳಾಯಿತು. ಈ ಒಂದು ಸಾವಿಗೆ ನ್ಯಾಯ ಒದಗಿಸಬೇಕು, ತನ್ನ ಮಗಳಿಗೆ ನ್ಯಾಯವನ್ನು ದಕ್ಕಿಸ್ಕೊಳ್ಬೇಕು ಅಂತೇಳಿ ಆ ದಂಪತಿಗಳು ಕುಸುಮಾವತಿ ಮತ್ತು ಚಂದಪ್ಪ ಗೌಡ ಅವರು ಎಲ್ಲರ ಒಂದು ಸಹಕಾರದಲ್ಲಿ ಹೋರಾಟ ಮಾಡ್ತಾ ಬಂದಿದ್ದಾರೆ. ಆದರೂ ಕೂಡ ಅವರಿಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳುವಂಥದ್ದು ಅವ್ರಿಗೆ ಒಂದು ಅನಿಸಿಕೆಯೂ ಕೂಡ ಅವ್ರ ಮನಸ್ಸಿನಲ್ಲಿ ಬರದೆ ಹೋಯಿತು. ಅಂದರೆ ಯಾವ ರೀತಿಯಲ್ಲೂ ಕೂಡ ಅವರಿಗೆ ನ್ಯಾಯ, the sense of justice ಅಂತ ಹೇಳುವಂಥದ್ದು ಸಿಗ್ಲಾರ್ದೆ ಹೋಯಿತು. ಇದನ್ನ ಯಾಕೆ ನಾನು ನೆನಪಿಸ್ಕೊಳ್ತಾ ಇದ್ದೀನಿ ಅಂತಂದರೆ, ಚಂದಪ್ಪ ಗೌಡ ಅವರವರು ಇವಾಗ ನಮ್ಮ ಜೊತೆಯಲ್ಲಿಲ್ಲ, ತೀರ್ಕೊಂಡಿದ್ದಾರೆ. ಸಾಯುವಂತಹ ದೊಡ್ಡ ವಯಸ್ಸೇನಲ್ಲ, ಆದರೆ ಅವರಿಗೆ ಒಂದು ಕಾಯಿಲೆಯು ಕೂಡ ಅವ್ರನ್ನ ಬಾಧಿಸ್ತಾ ಇತ್ತು. ಇದರ ಮಧ್ಯೆ ಅವರು ತೀರ್ಕೊಂಡಿರುವ ವಿಚಾರ ನಮಗೆ ಮೊನ್ನೆ ತಿಳಿದು ಬಂತು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಅಷ್ಟೇ ನಾವು ಹೇಳಲಿಕ್ಕೆ ಇಷ್ಟಪಡ್ತೇನೆ ಮತ್ತು ಬಯಸ್ತೇನೆ. ಆ ಮನೆಗೆ ಒಂದಿಷ್ಟು ನೈತಿಕ ಶಕ್ತಿ ಲಭ್ಯ ಆಗಲಿ, ಅವ್ರಿಗಾದ್ರೂ ನ್ಯಾಯ ಸಿಗುವಂಥದ್ದಾಗಲಿ ಅನ್ನುವಂಥದ್ದು ನನ್ನ ಪ್ರಾರ್ಥನೆ. ಇಲ್ಲಿ ನಾನು ಚಂದಪ್ಪ ಗೌಡವ್ರ ಬಗ್ಗೆ ಹೇಳಲಿಕ್ಕೆ ಹೆಚ್ಚಿಗೆ ಏನಿಲ್ಲ, ಆದರೆ ಒಬ್ಬ ಪೋಷಕ ಯಾವ ರೀತಿಯಾದಂಥ ವ್ಯಥೆಗಳನ್ನು ಅನುಭವಿಸಿರ್ಬೋದು ಅಂತ ಹೇಳೋದನ್ನ ನಾನು ಊಹಿಸಬಲ್ಲೆ. ಸಾವಿರಾರು ಪ್ರಕರಣಗಳನ್ನ ನಾವು ಇಷ್ಟುವರೆಗೆ ನೋಡಿದ್ದೇನೆ. ಮೂವತ್ತ್ನಾಲ್ಕು ವರ್ಷಗಳಲ್ಲಿ ಈ ದುಃಖದ ಅನುಸಂಧಾನವನ್ನೇ ನಾನು ನೋಡ್ಕೊಂಡು ಬಂದಿರುವಂಥದ್ದು. ಇಲ್ಲಿ ಬರುವ ತಂದೆ ತಾಯಿಗಳ ಪಾಡು ನೋಡ್ತೇನೆ, ಮಕ್ಕಳನ್ನು ಕಳ್ಕೊಂಡಂಥವ್ರು, ಕಾಣೆಯಾದ ಮಕ್ಕಳನ್ನ ಹುಡುಕ್ತಿರುವಂಥವ್ರು, ಹಾಗೇನೆ ಕೋರ್ಟ್ನಲ್ಲಿ ಓಡಾಡ್ತಿರುವ ಅಡ್ಡಾಡ್ತಿರುವಂಥವ್ರು, ಹಾಗೇನೆ ಖುಲಾಸೆಯಾಗಿ ಪರಿತಪಿಸ್ತಾ ಇರುವಂಥವ್ರು, ನನ್ನ ಮಗುವಿಗೆ ನ್ಯಾಯ ಸಿಕ್ಕಿಲ್ಲ, ಏನಾದರೂ ಮಾಡಿ ನ್ಯಾಯ ಕೊಡಿಸಿ ಸರ್ ಅಂತ ಹೇಳುವಂಥವ್ರು, ಇದನ್ನೆಲ್ಲವನ್ನು ನೋಡಿದ್ದೇನೆ. ಮತ್ತು ನ್ಯಾಯ ಸಿಕ್ಕಿದಾಗ ಅವರು ಸಂಭ್ರಮ ಪಡೋದನ್ನು ಕೂಡ ನೋಡಿದ್ದೇನೆ. ಕೊನೆಗೂ ನನ್ನ ಮಗುವಿಗೆ ನ್ಯಾಯ ಸಿಕ್ತು ಸರ್ ನಿಮ್ಮಿಂದ ಅಥವಾ ನ್ಯಾಯಾಲಯದಿಂದ ಅಂತ ಹೇಳುವಂಥದ್ದನ್ನು ನೋಡಿದ್ದೇನೆ. ಇಲ್ಲಿ ಎರಡು ಪ್ರಕರಣಗಳಿದ್ದಾವೆ. ಈ ಪ್ರಕರಣದ ಒಳಗಡೆ ಎರಡು ಸೀಳುಗಳಿದ್ದಾವೆ. ಒಂದು ಆರೋಪಿಯ ಆಗಿದ್ದಂತಹ Santosh Rao ಅವರ ತಂದೆ, ಅಂದರೆ ಸುಳ್ಳು ಆರೋಪಿ, ಆತ ಆರೋಪಿ ಅಲ್ಲ, ಯಾವುದೇ ರೀತಿಯ ಆರೋಪಿ ಅಲ್ಲ, ಯಾವುದೇ ರೀತಿಯ ಅಪರಾಧವನ್ನು ಎಸಗಿಲ್ಲ, ಯಾವುದೇ ರೀತಿಯಲ್ಲೂ ಆ ಪ್ರಕರಣಕ್ಕೆ ಆತ ಸಂಬಂಧಿಸಿದಂಥ ವ್ಯಕ್ತಿನೇ ಅಲ್ಲ ಅಂತ ಹೇಳೋದನ್ನ ಮಾನ್ಯ ಸಿ ಬಿ ಐ ನ್ಯಾಯಾಲಯ ಹೇಳೋ ಹೇಳಿರೋದ್ರಿಂದ ಅವರು ಒಂದು ಫೇಕ್ ಅಕ್ಯೂಸ್ಡ್ ಅನ್ನುವಂಥದ್ದಷ್ಟೇ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅವರ ತಂದೆಯೂ ಕೂಡ ತನ್ನ ಮಗ ವಿನಾಕಾರಣ ಒಂದು ಆರೋಪವನ್ನು ಹೊತ್ಕೊಂಡು ಜೈಲು ಪಾಲಾದಾಗ ವಿಲವಿಲ ವಿಲವಿಲ ಅಂತ ಒದ್ದಾಡ್ತಾ ಇದ್ರು.
ಒದ್ದಾಡಿ ಅವರಲ್ಲಿದ್ದ ಎಲ್ಲ ಸತ್ವಗಳೆಲ್ಲವೂ ಕೂಡ ಹಿಂಗೋಗಿತ್ತು. ಒಬ್ಬ ಮೇಷ್ಟ್ರಾಗಿದ್ದಂಥವ್ರು ಅವರು ಕಣ್ಣಾರೆ ನೋಡಿದ್ದಾರೆ ಆ ಮಗನಿಗೆ ಹಾಕೊಂಡು ಹೊಡೆಯೋದು, ಅವರನ್ನು ಒಪ್ಪಿಸುವಂಥದ್ದು, ಒಪ್ಕೋ ಒಪ್ಕೋ ಅಂತ ಹೊಡೆದಿದ್ದು, ಕೊಡಬಾರದ ಕಷ್ಟಗಳನ್ನು ಥರ್ಡ್ ಗ್ರೇಡ್ ಟಾರ್ಚರನ್ನು ಕೊಟ್ಟಿದ್ದನ್ನು ಕೂಡ ಒಬ್ಬ ಶಿಕ್ಷಕ, ಒಬ್ಬ ತಂದೆ ಗಮನಿಸಿರುವಂಥದ್ದು. ತುಂಬ ಇಳಿದು ಹೋಗ್ಬಿಟ್ಟಿದ್ರು. ತುಂಬ ಅಂತಂದರೆ ತುಂಬಾನೇ ಇಳಿದು ಅವರನ್ನೂ ಕೂಡ ಕೆಲವು ಕಾಯಿಲೆಗಳು ಬಾಧಿಸ್ತಾ ಇದ್ವು. ಅದು ಉಲ್ಬಣ ಆಗೋಯ್ತು. ಈ ಒಂದು ಪ್ರಕರಣದಿಂದಾಗಿ ಉಲ್ಬಣ ಆಗೋಯ್ತು. ಅದು ಸತ್ಯ ಕೂಡ. ಒಬ್ಬ ವ್ಯಕ್ತಿಗೆ ಯಾವುದಾದ್ರೂ ದೈಹಿಕವಾದಂಥ ಸಮಸ್ಯೆಗಳಿದ್ದಾಗ, ಆತನ ಮನೆಯಲ್ಲಿ ಯಾವುದಾದ್ರು ಬೇರೆ ದುರ್ಘಟನೆಗಳು ನಡೀತಾ ಇದ್ದಾಗ, ಕೆಲವು ಇಮೋಷನಲ್ ಡ್ಯಾಮೇಜ್ ಆಗ್ತಿದ್ದಾಗ ಈ ರೋಗಗಳೇನಿದ್ದಾವೆ ಅವು ವಾಸಿಯಾಗದ ಹಾಗೆ ಆಗ್ಬಿಡುತ್ತೆ. ಯಾಕಂದ್ರೆ ಆತ ಅದಕ್ಕೆ ಸ್ಪಂದಿಸ್ತಾನೆ ಇರಲ್ಲ. ಆ ರೋಗಗಳ ವಾಸಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಇಂಟರ್ವೆನ್ಷನ್ಸ್ ಏನಿರ್ತವೆ ಅದಕ್ಕೆ ಆತ ಸ್ಪಂದಿಸ್ಬೇಕಲ್ಲ, ಒಳಗಡೆ ಒಂದು ಗಟ್ಟಿಯಾದ ಒಂದು ಶಕ್ತಿ ಕೆಲಸ ಮಾಡಬೇಕಲ್ಲ, ಪ್ರತಿರೋಧಿಸ್ತಾ ಇರ್ಬೇಕಲ್ಲ, ಅದು ಕೆಲಸ ಮಾಡಲ್ಲ. ಹಾಗಾಗಿ ಚಂದಪ್ಪ ಗೌಡವರ ಸ್ಥಿತಿಯೂ ಕೂಡ ಹಾಗೇ ಇತ್ತು. ಬಹುಶಃ ಮಾರಾಲಿಟಿ ಅವ್ರಿಗೆ ಶಕ್ತಿ ಕೊಡ್ತಾ ಬಂದಿದ್ದಿದ್ರೆ, ಆ ಮಗುಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳುವಂಥದ್ದು ಏನಾದರೂ ಆಗ್ಬಿಟ್ಟಿದ್ದಿದ್ರೆ ಫೈಟ್ ಮಾಡ್ತಿದ್ರೇನೋ ಅಂತ ಅನ್ಸುತ್ತೆ. ಫೈಟ್ ಮಾಡ್ತಿದ್ರು, ಒಳಗಡೆ ಇದ್ದಂತಹ ರೋಗಗಳಿಗೆ ಅವರು ಫೈಟ್ ಮಾಡ್ತಾ ತಗ್ಗಿಸ್ಕೊಳ್ತಾ. ಅಂಥವ್ರನ್ನ ನಾವು ಸಾವಿರಾರು ಜನ ನೋಡಿದ್ದೇವೆ. ಎಷ್ಟೊಂದು ಜನ ಇದ್ದಾರೆ, ಕ್ರಿಕೆಟರ್ಸ್ ಇದ್ದಾರೆ, ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ, ಫಿಲ್ಮ್ ಆ್ಯಕ್ಟರ್ಗಳಿದ್ದಾರೆ. ಅವರೆಲ್ಲರೂ ಕೂಡ ಈ ಥರದ ಕ್ಯಾನ್ಸರು ಮತ್ತೊಂದು ಮರುದೊಂದುಗಳನ್ನು ಇಟ್ಕೊಂಡೆ ಆ ಅದಮ್ಯವಾದ ಒಳಗಿನ ಒಂದು ಸೆಲ್ಫ್ ಎಸ್ಟೀಮ್ ಅನ್ನುವಂಥದ್ದು ಇದೆಯಲ್ಲ, ಮತ್ತೆ ಹೊರಗಡೆ ಆ ಶಕ್ತಿ, ಹೊರಗಡೆ ಜನ ಕೊಡ್ತಿದ್ದಂಥ ಶಕ್ತಿ, ಅವೆಲ್ಲವನ್ನು ಕ್ರೋಢೀಕರಿಸ್ಕೊಂಡು ಫೈಟ್ ಮಾಡಿ ಎದ್ದು ಬರ್ ಗೆದ್ದು ಬರ್ತಾರೆ. ಕ್ಯಾನ್ಸರನ್ನು ಗೆದ್ದು ಬಂದ ಮಹಾಧೀರ ಅಂತೇಳಿ ನಾವು ಅವ್ರಿಗೆಲ್ಲ ಹೇಳ್ತೇವೆ. ಯಾಕೆ ಅಂತಂದ್ರೆ ಅವ್ರ ಒಳಗಿನ ಶಕ್ತಿ ಆ ಥರ ಇರುತ್ತೆ. ಚಂದಪ್ಪ ಗೌಡ ಕುಗ್ಗೋಗಿದ್ರು ಅಂತಾನೆ ನಾನು ಹೇಳ. ನ್ಯಾಯ ಸಿಗದೇ ಇರುವ ಕಾರಣ ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಅದು ಒಂದು ಕಾರಣ. ಇದರ ಒಂದು ಬಾಧ್ಯತೆ, ಈ ಒಂದು ಸಾಲ ನಮ್ಮ ಎದೆಯ ಮೇಲೆ ಇದ್ದೇ ಇರುತ್ತೆ. ಒಬ್ಬ ಬಡಪಾಯಿಗೆ ನ್ಯಾಯ ಕೊಡಿಸ್ಲಿಲ್ಲ ಅಂತ ಹೇಳುವಂಥ ಒಂದು ಋಣ ಇದೆಯಲ್ವಾ, ಅದು ನಮ್ಮ ಎದೆಯ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ. ನಮ್ಮ Santosh Rao ಅವರ ತಂದೆ ತೀರ್ಕೊಳ್ಬೇಕಾದ್ರೆ ಕನಿಷ್ಠ ಆ ಸೆನ್ಸ್ ಆಫ್ ಜಸ್ಟಿಸನ್ನು ಹೊತ್ಕೊಂಡು ಹೋಗಿದ್ರು. ನನ್ನ ಮಗ ಅಪರಾಧಿ ಅಲ್ಲ ಅನ್ನುವಂಥದ್ದು ಅವರಿಗೆ ಸ್ಪಷ್ಟವಾಯಿತು. ಜನ ನಮ್ಮನ್ನ ಕನ್ಸಿಡರ್ ಮಾಡಿದ್ದಾರೆ, ನಮ್ಮ ಮನೆಗೆ ಬರ್ತಾರೆ ಜನ, ನಮ್ಮನ್ನ ಅವರು ಸಂತೈಸ್ತಾರೆ, ನಮ್ಮ ಜೊತೆ ನಿಂತಿದ್ದಾರೆ, ನಾವು ಒಬ್ಬಂಟಿ ಅಲ್ಲ ಅನ್ನುವಂಥದ್ದು santosh rao ತಂದೆಯವರಿಗಿತ್ತು. ಸಾಯ ಸಾಯುವ ಸಂದರ್ಭದಲ್ಲಿ ಅವರು ಒಂದು ರೀತಿ ನಿರಾಳವಾಗಿ ಅವರು ದೇಹತ್ಯಾಗ ಮಾಡಿದರು. ಆ ಥರ ಬಹುಶಃ ಆಗಿರ್ಲಿಕ್ಕಿಲ್ಲ ಚಂದಪ್ಪ ಗೌಡರು. ಇದೇ ವ್ಯತ್ಯಾಸ. ಆರೋಪ ಹೊತ್ತಂತಹ ವ್ಯಕ್ತಿಯ ತಂದೆ ಒಬ್ಬ ನಿರಾಳವಾಗಿ ತೀರ್ಕೊಂಡ್ರೆ, ಸಂತ್ರಸ್ತೆಯ ತಂದೆ ತನಗೆ ನ್ಯಾಯವೇ ಸಿಕ್ಕಿಲ್ಲ ಅಂತ ಹೇಳಿ ಸಾಯ್ತಾರೆ. ಅದು ಇದನ್ನ ನಾವು ಬಹಳ ಸೆನ್ಸಿಟಿವ್ ಆಗಿ ಗಮನಿಸ್ಲಿಕ್ಕೆ ನಿಮಗೆ ನಿವೇದನೆ ಮಾಡ್ತೀನಿ. ನಮ್ಗೇನಾದರೂ ಒಂದಿಷ್ಟು ಸೆನ್ಸಿಟಿವ್ನೆಸ್ ಇದ್ರೆ, ಸ್ಪಂದನಾಶೀಲರಾಗಿದ್ರೆ, ಇವತ್ತಿರೋದೇ ಕೊರತೆ ನಮ್ಗೆ ಅದು ಎಲ್ಲವೂ ಇದೆ. ಸ್ಪಂದನೆ ಅನ್ನುವಂಥದ್ದು ಒಳಗಿನ ಅಂತಃಸಾಕ್ಷಿ ಇದ್ರೆ ಕೋರ್ಟ್ ಆಗಲಿ, ಅಧಿಕಾರಿಗಳಾಗಲಿ, ವೈದ್ಯರಾಗಲಿ, ಹೋರಾಟಗಾರರಾಗಲಿ, ಅವರೆಲ್ರಿಗೂ ಕೂಡ ಒಂದು ಸಂವೇದನೆ ಅನ್ನುವಂಥದ್ದು ಇರೋದೇ ಆದರೆ ಇದನ್ನಷ್ಟೇ ಗಮನಿಸ್ಬೇಕು. ಈ ಸ್ಥಿತಿಯಲ್ಲಿ ಯಾರಿದ್ರೂ ಅಷ್ಟೇನೆ, ನ್ಯಾಯ ಸಿಗಲ್ಲ ಅನ್ನುವಂಥದ್ದು ಬಂದಾಗ ಆ ಡೆಸ್ಪರೇಷನಲ್ಲಿ ತನ್ನ ಆರೋಗ್ಯದ ಕಡೆ ಯಾವುದೇ ಗಮನವನ್ನ ಯಾವ ವ್ಯಕ್ತಿಯೂ ಕೊಡಲ್ಲ. ಸೆಲ್ಫ್ ಕಿಲ್ಲಿಂಗ್ ಅಂತಂತೀವಲ್ವಾ, ಯಾರಿಗ್ ಬೇಕ್ರಿ ಈ ಜನ್ಮ, ಯಾರಿಗ್ ಬೇಕು ಈ ಆರೋಗ್ಯ, ಯಾರಿಗ್ ಬೇಕು ಈ ಔಷಧಿ? ನನ್ನ ಮಗಳನ್ನೇ ನಾನು ಕಳ್ಕೊಂಡಿದ್ದಾಗ ನನ್ನನ್ನು ಕರ್ಕೊಳ್ಳಯ್ಯ ದೇವ್ರೆ ಅಂತ ಅವರೇ ಬಾಯಿ ಬಡ್ಕೋತಾ ಇರ್ತಾರೆ. ಎಲ್ರಿಗೂ ಅರ್ಥ ಆಗಲ್ಲ, ಒಬ್ಬ ಪೋಷಕನಿಗೆ ಅರ್ಥ ಆಗತ್ತೆ, ಹೆತ್ತವನಿಗೆ ಅರ್ಥ ಆಗತ್ತೆ. ಇದು ನನಗೆ ನಿನ್ನೆ ಮೊನ್ನೆಯಿಂದ ಬಾಧಿಸ್ತದಂಥದ್ದು. ನಾನು ಈ ಒಂದು ಚಾನೆಲ್ ಮೂಲಕ ಹೇಳೋದು, ನಾವು ಅವತ್ತಿಗೂ ಕೊಟ್ಟ ಮಾತು ಸೌಜನ್ಯಳ ವಿಚಾರ ನನ್ನ ಎದೆಯಲ್ಲಿರುವಂಥದ್ದು. ಸೌಜನ್ಯ ಚಂದಪ್ಪ ಗೌಡನ ಮಗಳು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಈ ಸಮಾಜದ ಮಗಳಾಗಬೇಕು, ನನ್ನ ಮಗಳಾಗಬೇಕು. ಅದಕ್ಕೆ ಸಂಬಂಧಪಟ್ಟ ಕೆಲಸಗಳನ್ನ ಮಾಡ್ತಾ ಹೋಗ್ತೀವಿ. ಅದಕ್ಕೇನೇ ಅಡ್ಡಿ ಅಡೆ ಅಡೆತಡೆಗಳು ಬಂದರೂ ಸರಿಯೇ ಹೋಗ್ತೇವೆ. ನ್ಯಾಯ ಮಾರ್ಗದಲ್ಲೇ ಹೋಗಬೇಕು, ನ್ಯಾಯ ಮಾರ್ಗದಲ್ಲೇ ಮಾತಾಡಬೇಕು. ನನಗನ್ಸುತ್ತೆ ಹೋರಾಟ ಒಂದು ಒಳ್ಳೆಯ ರೂಪದಲ್ಲಿ ಹೋಗಬೇಕು, ಹೋಗಬೇಕಾಗಿತ್ತು. ಎಲ್ಲರೂ ಒಟ್ಟಾಗುವಂಥದ್ದು, ಸಂವಿಧಾನದ ಕೆಳಗೆ ಈ ಹೋರಾಟ ನಡೆಯುವಂಥದ್ದು ನಮ್ಮ ಆಶಯ ಆಗಿತ್ತು. ಏನೇ ಇರಲಿ, ಇವತ್ತಿಗೂ ಹೋರಾಟದಲ್ಲಿ ನಾವು ಭಾಗಿಗಳೇ, ಆ ದುಃಖದಲ್ಲೂ ಕೂಡ ಭಾಗಿಗಳೇ. ಚಂದಪ್ಪ ಗೌಡರ ಮನೆಯವರಿಗೆ, ಶ್ರೀಮತಿ ಕುಸುಮಾವತಿ ಮತ್ತು ವಿಠಲ್ ಗೌಡ ಮತ್ತು ಸೌಜನ್ಯಳ ತಮ್ಮ ಮತ್ತು ಅವ್ರ ಮನೆಯವರೆಲ್ಲರಿಗೂ ಕೂಡ ಈ ದುಃಖವನ್ನು ಭರಿಸುವಂತಹ ಶಕ್ತಿ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ನಾವು ಯಾವುದೇ ರೀತಿಯಾಗಿ ಹೆಚ್ಚಿಗೆ ಯಾವುದೇ ದೇವರು ದಿಂಡ್ರು ಅಂದ್ಕೊಂಡು ಓಡುವಂಥ ಜನ ಅಲ್ಲ. ನ್ಯಾಯವನ್ನಷ್ಟೇ ನಾನು ರೆಸ್ಪೆಕ್ಟ್ ಮಾಡುವಂಥದ್ದು, ಕಾನ್ಸ್ಟಿಟ್ಯೂಷನನ್ನು ನಂಬ್ಕೊಂಡಿರುವಂಥವನು. ಹಾಗಾಗಿ ಮಧ್ಯದಲ್ಲಿ ದೇವರನ್ನು ಕರೆಯಲ್ಲ ನಾನು. ದೇವರು ಇದ್ದಾನೆ ಅಂತ ಹೇಳುವಂಥದ್ದು ಅವರವರ ಭ್ರಾಂತಿ, ಅವರವರ ಭ್ರಮೆ, ಅವರವರ ನಂಬಿಕೆ.
ನಿಜವಾಗ್ಲೂ ತೊಂದರೆಗೆ ಸಿಕ್ಕಾಕೊಂಡಂತಹ ಜನಗಳು ಬಂದು ಕೇಳ್ತಾ ಇರ್ತಾರೆ ಇಲ್ಲಿ, ಅವನೊಬ್ಬ ಇದ್ದಿದ್ರೆ ನನ್ನ ಮಗಳಿಗೆ ಯಾಕೆ ಹಿಂಗಾಗ್ತಿತ್ತು ಅಂತ. ಯಾರು ಉತ್ತರಿಸ್ತೀರಿ? ಹಾಗಾಗಿ ಆತ ಆತನ ತನ್ನ ಎಲ್ಲ ನೋವಿಗೆ ತಿಲಾಂಜಲಿ ಇಟ್ಟಿದ್ದಾನೆ ಅಂತಲೇ ನಾನು ಅಂದ್ಕೊಳ್ಳುವಂಥದ್ದು. ಒಬ್ಬ ಪೋಷಕ ತೀರೋದ್ರೆ ನೋವು ಆತನ ಜೊತೆಲಿ ಹೊರಟೋಯ್ತು ಅಂತ ಹೇಳುವಂಥದ್ದು. ಆ ನೋವು ಕುಸುಮಾವತಿಯಾಗಿ ಬಾಧಿಸದೇ ಇರಲಿ, ಅವ್ರ ಜೊತೆಲಿ ನಾವೆಲ್ಲ ಇರ್ತೇವೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.